ಕಳೆದ ಬಾರಿಯ 2023ರ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ 10 ದಿನಗಳ ಕಾಲ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಖಜಾನೆ ಇಲಾಖೆಯಿಂದ 24 ಕೋಟಿ 89 ಲಕ್ಷ 4 ಸಾವಿರಕ್ಕೂ ಅಧಿಕ ದುಂದು ವೆಚ್ಚವಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ ಎಂದು ಮಾಹಿತಿಯ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
2023ರ ಚಳಿಗಾಲ ಅಧಿವೇಶನ ಸುಮಾರು 10 ದಿವಸ ಅಧಿವೇಶನ ನಡೆದಿತ್ತು. ಈ 10 ದಿವಸದ ಅಧಿವೇಶನಕ್ಕೆ ಸರ್ಕಾರದ ಖಜಾನೆಯಿಂದ ಬರೋಬ್ಬರಿ 24,89,04,805 ರೂಪಾಯಿ ವೆಚ್ಚವಾಗಿದ್ದು ಮಾಹಿತಿ ಹಕ್ಕಿನಿಂದ ಕಂಡು ಬಂದಿದೆ. ಅದರಲ್ಲಿ ಗಣ್ಯಮಾನ್ಯರ ವಸತಿಗಾಗಿ 682 ಲಕ್ಷ ರೂಪಾಯಿ, ಆ ಗಣ್ಯಮಾನ್ಯರ ಊಟ ಉಪಹಾರಕ್ಕಾಗಿ 235 ಲಕ್ಷ ಅಂದರೆ 2 ಕೋಟಿ 35 ಲಕ್ಷ ರೂಪಾಯಿ. ಇನ್ನು ಪೊಲೀಸ್ ಇಲಾಖೆಗೆ ಟೋಟಲ್ 7 ಕೋಟಿ 32 ಲಕ್ಷ ರೂಪಾಯಿ ಹಣ ವೆಚ್ಚವಾಗಿದೆ ಪೊಲೀಸ್ ಇಲಾಖೆಗೆ. ಲೋಕೋಪಯೋಗಿ ಇಲಾಖೆಗೆ 5 ಕೋಟಿ 71 ಲಕ್ಷ ಹಣ ವೆಚ್ಚವಾಗಿದೆ. ಇದನ್ನೆಲ್ಲ ಲೆಕ್ಕ ಹಾಕಿ ನೋಡಿದಾಗ ಬೆಳಗಾವಿಯಲ್ಲಿ ಅಧಿವೇಶನ ಹೇಗೆ ನಡೀತಪ್ಪ ಅಂದ್ರೆ, ವಿಧಾನಸಭೆಯ ಕಾರ್ಯಕಲಾಪಗಳು 66 ಗಂಟೆ 11 ನಿಮಿಷ ನಡೆದಿದೆ 10 ದಿವಸದಲ್ಲಿ. ಅದರಂತೆ ವಿಧಾನ ಪರಿಷತ್ತಿನ ಕಾರ್ಯಕಲಾಪಗಳು 57 ಗಂಟೆ 29 ನಿಮಿಷ, ಟೋಟಲ್ ಆಗಿ 124 ಗಂಟೆ ಅಧಿವೇಶನದ ಕಾರ್ಯಕಲಾಪಗಳು ನಡೆದಿವೆ. ಈ 124 ಗಂಟೆಗೆ 24,89,04,805 ರೂಪಾಯಿ ಅಂದ್ರೆ ಅಧಿವೇಶನದ ಪ್ರತಿ ಗಂಟೆಗೆ 20 ಲಕ್ಷ ರೂಪಾಯಿ 8,000 ರೂಪಾಯಿ ಖರ್ಚು ಬರ್ತದೆ. 20 ಲಕ್ಷ 8,000 ರೂಪಾಯಿ ಒಂದು ಗಂಟೆ ಅಧಿವೇಶನ ಖರ್ಚು ಬರ್ತದೆ. ಆದರೆ ನಡೀತಾ ಇದ್ದಿದ್ದೇನು, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಆಗಲಿ ಯಾವುದೂ ಚರ್ಚೆ ಇಲ್ಲೇ ಇಲ್ಲ. ಬರೇ ಗಲಾಟೆ, ಸದನ ಮುಂದೂಡಿಕೆ. ಅದಕ್ಕಪ್ಪ ನಂದೇನ ಈ ವಿಧಾನಸಭೆ ಸದಸ್ಯರುಗಳಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರುಗಳಿಗೆ ಅಧಿವೇಶನ ಸಮಯದಲ್ಲಿ ಅವ್ರ ಊರಿಂದ ಹೋಗಿ ಬರಲಿಕ್ಕೆ, ಅಲ್ಲಿಂದ ಇಲ್ಲಿ ಬೆಳಗಾವಿಗೆ ಬರಲಿಕ್ಕೆ ಪ್ರತಿ ಕಿಲೋಮೀಟರ್ಗೆ 35 ರೂಪಾಯಿ ಪ್ರಯಾಣ ಭತ್ಯೆ ಕೊಡ್ತಾರೆ. ಅವ್ರು ಏನು ಕೈಲಿಂದ ರೊಕ್ಕ ಹಾಕೊಂಡು ಬರೋದಿಲ್ಲ. ಅದು ಅಲ್ಲದೆ ಅಧಿವೇಶನದ 2 ದಿವಸ ಮೊದಲು, ಅಧಿವೇಶನ ಮುಗಿದ 2 ದಿವಸ ನಂತರ ಪ್ರತಿದಿನ 2,500 ರೂಪಾಯಿ ಅಧಿವೇಶನ ಭತ್ಯೆಯನ್ನು ಕೊಡ್ತಾ ಇದ್ದಾರೆ. ಅದಲ್ಲದೆ ಇಲ್ಲಿ ಬೆಳಗಾವಿ ನಗರದಲ್ಲಿ ಏನು ಲಾಡ್ಜ್ ಮಾಡಿ ಅಥವಾ IBIಲಿ ಇರ್ತಾರೋ ಇವರಿಗೆ ದಿನನಿತ್ಯ ಸುವರ್ಣಸೌಧಕ್ಕೆ ಹೋಗ್ಲಿಕ್ಕೆ 2,500 ರೂಪಾಯಿ ಒಬ್ರು ಕೊಡ್ತಾರೆ. ಅಲ್ಲಿ ಲೆಕ್ಕಪತ್ರ ಇದೆ, ತಾವು ನೋಡ್ಬೋದು. ಇಷ್ಟೆಲ್ಲ ತೆಗೆದುಕೊಂಡು ನಮ್ಮ ಶಾಸಕರು ಏನು ಮಾಡಿದಾರೆ ಅಂದ್ರೆ ಅಧಿವೇಶನದಲ್ಲಿ ಭಾಗವಹಿಸಿದ್ದು ಭಾಳ ಕಡಿಮೆ ಇದೆ. ಏನಾಗೈತಪ್ಪ ಅಂದ್ರೆ ಒಂದು ದುರ್ದೈವ ಸಂಗತಿ, ಅವ್ರಿಗೆ ನಾವು ಇಷ್ಟೆಲ್ಲ ಕೊಟ್ಟರು ಸಹಿತ ಭಾಳ ಕಡಿಮೆ ಜನ ಇವತ್ತ ಒಂದು ಇದರಲ್ಲಿ ಭಾಗವಹಿಸಿದ್ದಾರೆ ವಿಧಾನಸಭೆ ಕಲಾಪಗಳಲ್ಲಿ. ಏನಾಗಿದೆ ಅಂದ್ರೆ ಪೂರ್ಣಾವಧಿಗೆ 53 ಜನ ಶಾಸಕರು ಮಾತ್ರ ಅವ್ರು ಹಜರಿ ತಗೊಂಡದ್ದೆಲ್ಲ 53 ಜನ ಶಾಸಕರು ತಪ್ಪದೇ ಭಾಗವಹಿಸಿದ್ದಾರೆ. 53 ಜನ ಶಾಸಕರು. ಇನ್ನು ವಿಧಾನ ಪರಿಷತ್ತಿನ ಸದಸ್ಯರು ಕೇವಲ 33 ಜನ ಮಾತ್ರ ಭಾಗವಹಿಸಿದ್ದಾರೆ, ತಮಗೆಲ್ಲ ಗೊತ್ತಿರಲಿ. ಅಂದರೆ ಇವರ ಅಧಿವೇಶನ ಬಗ್ಗೆ ಎಷ್ಟು ಇಷ್ಟೆಲ್ಲ ಸವಲತ್ತು ಕೊಟ್ಟರು ಸಹಿತ ಇವರು ಅಧಿವೇಶನದಲ್ಲಿ ಯಾವ ರೀತಿ ಭಾಗವಹಿಸ್ತಾರೆ ಅನ್ನಲಿಕ್ಕೆ ನಾನು RTIದಲ್ಲಿ 2 ಹಜರಿ ತೊಗೊಂಡ್ಬಿಟ್ಟಿದ್ದೀನಿ. ಇದಲ್ಲದೆ ಕೆಲವು ಮಾಹಿತಿಗಳನ್ನ ಹೇಳಿ ಬಯಸ್ತಾ ಇದ್ದೀನಿ. ಪ್ರಮುಖ ಮಾಹಿತಿಗಳು ಏನಾಗಿದೆ ಅಂದರೆ, ಅಧಿವೇಶನದಲ್ಲಿ ಭಾಗವಹಿಸಲಿಕ್ಕೆ ಈ ಬೆಂಗಳೂರಿಂದ 239 ಜನ ವಿಧಾನಸಭೆಯಿಂದ ಇದನ್ನ ಹೇಳ್ತಾ ಇರೋದು ಅಧಿಕಾರಿ ಭಾಳ ಸಿಬ್ಬಂದಿಗಳನ್ನ ನೇಮಕ ಮಾಡಿರ್ತಾರೆ. ಅವ್ರಿಗೆ ಊಟದ ಸಲುವಾಗಿ ಏನು ಮಾಡಿದ್ದಾರೆ ಅಂದ್ರೆ ರಾತ್ರಿ 500 ರೂಪಾಯಿ ಕೊಡ್ತಾರೆ ಅವ್ರು. ಮಧ್ಯಾಹ್ನ ಊಟ ಅಲ್ಲೇ ಇರ್ತದೆ. ಅದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಹೋಟೆಲ್ದವ್ರು ಎಷ್ಟು ಖರ್ಚಾಗ್ತಾರೆ ಗೊತ್ತಿಲ್ಲ. ತಲಾ 500ಅಂತೆ 15,86,500 ರೂಪಾಯಿ ಅವ್ರ ಊಟದ ವೆಚ್ಚ ಆಗಿದೆ. ವಿಧಾನಸಭೆಯಿಂದ 701 ಜನ ಅಧಿಕಾರಿ ಸಿಬ್ಬಂದಿಗಳ ಅವರ ಅಧಿವೇಶನ ಭತ್ಯೆ 82,90,000 ರೂಪಾಯಿ ಆಗಿದೆ. ಇಲ್ಲಿ ಮಾಧ್ಯಮ ಸ್ನೇಹಿತರು ಗಮನಿಸಬೇಕು, ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಇಲ್ಲೇ ಬೆಳಗಾವಿ ಜಿಲ್ಲಾಡಳಿತ ಅಂದ್ರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಕರ್ತವ್ಯ ನಿರ್ವಹಣೆ ಮಾಡ್ತಾರೆ. ಆದರೆ ಇವರಿಗೆ ಅಧಿವೇಶನ ಭತ್ಯೆ ಇಲ್ಲ, ಕೊಡ್ತಾ ಇಲ್ಲ ಸರ್ಕಾರ. ಆದರೆ ಬೆಂಗಳೂರಲ್ಲಿ ಈಗೇನು ಅಧಿವೇಶನ ಸ್ಟಾರ್ಟ್ ಆಗುತ್ತೆ 10ನೇ ತಾರೀಕಿಂದ ಬೆಂಗಳೂರಿನ ವಿಧಾನಸಭೆಯಲ್ಲಿದ್ದ ಸಿಬ್ಬಂದಿಗಳಿಗೂ ಕೂಡ ಅಧಿಕಾರಿ ಸಿಬ್ಬಂದಿಗಳಿಗೆ ಭತ್ಯೆಯನ್ನು ಕೊಡ್ತಾರೆ. ಮಾಧ್ಯಮ ಸ್ನೇಹಿತರಿಗೆ ಗಮನಿಸಬೇಕು. ನಮ್ಮದೇನಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆಯ ಅಧಿಕಾರಿಗಳು ಅವರು ಕೆಲಸ ಮಾಡ್ತಾರೆ, ಅವ್ರಿಗೂ ಕೊಡಬೇಕು. ಅಥವಾ ಬೆಳಗಾವಿಯಲ್ಲಿ ಅಧಿವೇಶನದಾಗ ಅಲ್ಲಿ ಸಿಬ್ಬಂದಿ ಕೊಡುವಂಥ ಅವಶ್ಯಕತೆ ಏನಿದೆ? 82,94,000 ರೂಪಾಯಿ ಇದು ಸಾರ್ವಜನಿಕರ ತೆರಿಗೆ ಹಣ. ಅದಲ್ಲದೆ 63 ಜನ ವಿಧಾನ ಪರಿಷತ್ ಸದಸ್ಯರು ಕಾರ್ಯಕಲಾಪದಲ್ಲಿ ಭಾಗವಹಿಸಿದ್ರು. ಅವ್ರದ್ದು ಪ್ರಯಾಣ ಭತ್ಯೆ 38,10,000 ರೂಪಾಯಿ ಆಗಿದೆ. ಇನ್ನು ಅಧಿವೇಶನದಲ್ಲಿ ಭಾಗವಹಿಸಿದ ಗಣ್ಯಮಾನ್ಯರು, ಮಾರ್ಷಲ್ಗಳು ಅವರೆಲ್ಲ ಏನು ಮಾಡಿದಾರೆ ಅಂದ್ರೆ ಅವ್ರಿಗೆ ಒಳ್ಳೆಯ ಆತಿಥ್ಯ ನಮ್ಮ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಅಧಿವೇಶನದಲ್ಲಿ ಆದರ ಆತಿಥ್ಯಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನೋಡ್ಕೋಬೇಕಂತ ಅಧಿಕಾರಿಗಳಿಗೆ ತಾಕೀತು ಮಾಡ್ತಾರೆ. ನಮ್ಮ ಜಿಲ್ಲೆಯ ಅಧಿಕಾರಿಗಳು ಪಾಪ 2 ಸಲ ಮೀಟಿಂಗ್ ಮಾಡಿದ್ರು. ಆದರೆ ಶಾಸಕರಿಗೆ ನೀವು ಇಷ್ಟೆಲ್ಲ ಕೊಡ್ತೀವಪ್ಪ, ನೀವು ಇದರಲ್ಲಿ ಭಾಗವಹಿಸ್ರಂತ ಹೇಳೋರು ಯಾರೂ ಇಲ್ಲ ಆಗಿದ್ದಾರೆ. ಈಗ ಇಷ್ಟೆಲ್ಲ ಸೌಲಭ್ಯ ಕೊಡ್ತೀವಿ ಭಾಗವಹಿಸ್ರಿ ಅಂತೇಳಿ ಅಲ್ಲಿ ಏನು ಮಾಡಿದಾರೆ ಅವ್ರು ಚಹಾ, ಕಾಫಿ, ಊಟ, ಉಪಹಾರ, ಅದಲ್ಲದೆ ಇದಕ್ಕೆಲ್ಲಕ್ಕೂ ಕೂಡ ಹೋಟೆಲ್ ಸಂಗಮದಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ರು ಅವ್ರಿಗೆ. ಅದು ಎಷ್ಟಾಗೈತಪ್ಪ ಅಂದ್ರೆ 2,35,94,238 ರೂಪಾಯಿ. ಗಮನಿಸಬೇಕು, 2,35,94,238 ರೂಪಾಯಿ. ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಅಧಿವೇಶನದಲ್ಲಿ ಊಟ ಕೊಡ್ತಾರೋ, ನಾವು ಊಟ ಮಾಡ್ತೀವಿ, ಊಟ ಮಾಡೋದ್ಮೇಲೆ ಬಿಲ್ ಎಷ್ಟು ಕೊಡ್ತಾರೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ನಾನು ಪ್ರತಿಯೊಂದು ಹೋಟೆಲ್ ಎಲ್ಲ ಹೋಟೆಲ್ಗಳು ತೊಗೊಂಡಿದ್ದೀನಿ. ಇಲ್ಲಿ ಏನಾಗ್ತದೆ ಅಂದ್ರೆ ಮಂತ್ರಿಗಳಿಗೆ ನಮ್ಮ ಒಂದು ಊಟಕ್ಕೆ ಎಷ್ಟು ರೊಕ್ಕ ಇಡ್ತಾರೆ ಗೊತ್ತಿಲ್ಲ, ಶಾಸಕರಿಗೆ ನಮ್ಮ ಊಟಕ್ಕೆ ಹೋಟೆಲ್ ಸಂಗಮದವ್ರು ಎಷ್ಟು ರೊಕ್ಕ ಇಡ್ತಾರೆ ಗೊತ್ತಿಲ್ಲ.
ವಿಧಾನ ಪರಿಷತ್ ಸದಸ್ಯರಿಗೆ ಗೊತ್ತಿಲ್ಲ, ಯಾವುದೇ IAS ಅಧಿಕಾರಿ ನಮ್ಮ ಊಟಕ್ಕೆ ಎಷ್ಟು ರೊಕ್ಕ ಹಚ್ಚಾರ ಗೊತ್ತಿಲ್ಲ. ಅದಕ್ಕೆ ನಾನು ಈ ನಾಡಿನ ಜನರ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವೆಲ್ಲ TA DA ತಗೋತೀರಿ, ತಗೊಂಡ್ರು ಸಹಿತ ನಾವು ಒಂದು ಆತಿಥ್ಯದ ದೃಷ್ಟಿಯಿಂದ, ಮಾನವೀಯತೆ ದೃಷ್ಟಿಯಿಂದ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ನಿಮಗೆಲ್ಲ ಊಟದ ಸೌಲಭ್ಯ ಕೊಡ್ತೀವಿ. ದಯವಿಟ್ಟು ನಿಮ್ಮ ಊಟದ ಬಿಲ್ಲರೇ ಅವ್ರು ಎಷ್ಟು ಹಚ್ಚಿದಾರೆ ಒಂದು ಪ್ಲೇಟ್ಗೆ ಅನ್ನೋದು ನಿಮ್ಮ ಸಿಬ್ಬಂದಿ ಇರ್ತಾರೆ ಕೈಯಾಗ, ಅವ್ರು ನೋಡ್ಕೊಂಡು ಅದಕ್ಕೊಂದು ಸಹಿ ಹಾಕುವಂಥ ವ್ಯವಸ್ಥೆ ಮಾಡ್ರೆ ಇದರಲ್ಲಿ ಸಾಕಷ್ಟು ಹಣ ಕಡಿವಾಣ ಆಗೋಗುತ್ತೆ ಅನಿಸ್ತೈತಿ. ಯಾಕಂದ್ರೆ ಒಂದೊಂದು ಊಟಿಗೆ 600-700 ರೂಪಾಯಿ ಖರ್ಚು ಬಿದ್ದಿರ್ಬೋದು ಇದನ್ನೆಲ್ಲ ನೋಡಿದ್ರೆ. ಅದಕ್ಕೆ ದಯವಿಟ್ಟು ಈಗಲಾದರೂ ಈಗೇನು ನಾಳೆ ಅಧಿವೇಶನ ನಡೀತೈತಿ, ನಿಮ್ಮ ಊಟದ ಬಿಲ್ ತರಿಸಿ ನೀವು ಸಹಿ ಮಾಡಿದ್ರೆ ಎಲ್ಲ ಇಷ್ಟು ಖರ್ಚಾಗಿರೋದು ನಿಮ್ಗೆ ದಿಗ್ಭ್ರಾಂತಿಗೊಳ್ತೀರಿ ಅಂತ ಹೇಳಿ ಬೈತಾ ಇದ್ದೀನಿ. ಅದಲ್ಲದೆ ಈ ಹೋಟೆಲ್ಗಳಲ್ಲಿ ಅಧಿವೇಶನದಲ್ಲಿ ಭಾಗವಹಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೆ 86 ಹೋಟೆಲ್ ಇದಾವೆ ಇಲ್ಲಿ. 86 ಹೋಟೆಲ್ಗಳಲ್ಲಿ ಲಾಜಿಂಗ್ ರೂಮ್ ಬುಕ್ ಮಾಡಿರು. ಇದರ ವೆಚ್ಚ ಬರೋಬ್ಬರಿ 6,82,08,057 ರೂಪಾಯಿ. 6,82,08,057 ರೂಪಾಯಿ. ನೋಡ್ರಿ ಹೆಂಗಿದೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಅವ್ರು ವ್ಯವಸ್ಥೆ ಮಾಡಲಿ ಬ್ಯಾಡ ಅಂದಿಲ್ಲ, ಆದರೆ ಎಷ್ಟು ಜನರಿಗೆ ರೂಮ್ ಅಲಾಟ್ಮೆಂಟ್ ಇದು ಅವ್ರು ಅಲ್ಲಿ ಇದ್ರು ಇಲ್ಲೋ ಇದು ಕೂಡ ತನಿಖೆ ಆಗ್ಬೇಕಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಅದಲ್ಲದೆ ಗಣ್ಯಮಾನ್ಯರು, ಸಚಿವರು, ಅಧಿಕಾರಿ ಇವ್ರ ಸಲುವಾಗಿ 60 DV ವಾಹನಗಳನ್ನ, 432 ಇತರ ವಾಹನಗಳನ್ನ ಇಲಾಖೆಯಿಂದ ತೊಗೊಂಡಿದ್ರು ಎಲ್ಲ ಇವನ್ನ 117 ಸಚಿವಾಲಯದಿಂದ ಇವಕ್ಕೆ ಇಂಧನ
ಸುವರ್ಣಸೌಧದಲ್ಲಿ ನಡೆದಿದ್ದ ಚಳಿಗಾಲದ ಅಧಿವೇಶನದ ಸಲುವಾಗಿ ಈಗ ಲಭ್ಯವಿರುವ ದಾಖಲೆಗಳ ಪ್ರಕಾರ ಸರ್ಕಾರದ ಖಜಾನೆಯಿಂದ ಬರೋಬ್ಬರಿ 24,89,04,805 ರೂಪಾಯಿಗಳು ವೆಚ್ಚವಾಗಿರುವ ಅಂಶ ಮಾಹಿತಿ ಹಕ್ಕಿನಿಂದ ಬೆಳಕಿಗೆ ಬಂದಿರುವುದು ಎಂದರು. ಅಧಿವೇಶನದ ಕಾರ್ಯಕಲಾಪಗಳಿಗೆ ಹಾಜರಾಗುವ ಸದಸ್ಯರುಗಳಿಗೆ ಅವರ ಕ್ಷೇತ್ರದಿಂದ ಅಧಿವೇಶನ ನಡೆಸುವ ಸ್ಥಳಕ್ಕೆ ಹೋಗಿ ಬರಲು ಪ್ರತಿ ಕಿಲೋಮೀಟರ್ಗೆ 35 ರೂಪಾಯಿಗಳಂತೆ ಪ್ರಯಾಣ ಭತ್ಯೆಯನ್ನ ಹಾಗೂ ಅಧಿವೇಶನ ಪ್ರಾರಂಭಕ್ಕೆ 2 ದಿವಸ ಮೊದಲು, ಅಧಿವೇಶನ ನಂತರ 2 ದಿವಸಗಳಿಗೆ ಪ್ರತಿ ದಿನಕ್ಕೊಂದು 2,500 ರೂಪಾಯಿಗಳನ್ನು ಭತ್ಯೆಯಾಗಿ ಪಾವತಿಸಲಾಗುತ್ತೆ ಎಂದರು. ವಿನೋದ್ ಕೋಲ್ಕಾರ್, KNN Kannada, Belagavi.